ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ರಾಜ್ಯ ರಾಜಕಾರಣದ ಇತಿಹಾಸದಲ್ಲಿ ಬಿಜೆಪಿ high command for the first time ಒಂದು ಕ್ರಾಂತಿಕಾರಕ ತೀರ್ಮಾನವನ್ನ ಟಿಕೆಟ್ ಹಂಚಿಕೆಯಲ್ಲಿ ತೆಗೆದುಕೊಂಡಿದೆ. ಒಬ್ಬರಲ್ಲ ಇಬ್ಬರಲ್ಲ, ಹದಿನಾರು ಹಾಲಿ ಸಂಸದರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ಬಹುಶಃ ರಾಜ್ಯದ ಚುನಾವಣೆಯ ಇತಿಹಾಸದಲ್ಲೇ, ಲೋಕಸಭಾ ಚುನಾವಣೆಯ ಹಿಸ್ಟ್ರಿಯಲ್ಲೇ ಬಿಜೆಪಿ ಹೈಕಮಾಂಡ್ ಎಂದೂ ಮಾಡದಂತಹ ಬಹಳ ದೊಡ್ಡ ಬದಲಾವಣೆಯನ್ನ ಈ ಬಾರಿ ಮಾಡಿದೆ. ಇದು ಖಂಡಿತವಾಗಿಯೂ ಕ್ರಾಂತಿಕಾರಕ ತೀರ್ಮಾನ. ಇಂತಹ ಕ್ರಾಂತಿಕಾರಕ ತೀರ್ಮಾನವನ್ನು ನೀವು ಹಿಂದೆ ನೋಡಿರ್ಲಿಕ್ಕೆ ಸಾಧ್ಯವೇ ಇಲ್ಲ. ಒಬ್ಬರಲ್ಲ ಇಬ್ಬರಲ್ಲ, ಹದಿನಾರು ಸಂಸದರಿಗೆ ಟಿಕೆಟ್ ಇಲ್ಲ. ಯಾರ್ಯಾರಿಗೆ? ನಾವು ಒಂದೊಂದಾಗಿ ಹೆಸರನ್ನ ಹೇಳ್ತಾ ಹೋಗ್ತೀನಿ, ಬರೀ ಹೆಸರಲ್ಲ, ಕಾರಣ ಕೂಡ ಹೇಳ್ತೀನಿ, ಯಾವ ಕಾರಣಕ್ಕಾಗಿ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ ಹಾಗೂ ಅವರ ಬದಲಿಗೆ ಅಲ್ಲಿ ಯಾರಿಗೆ ಟಿಕೆಟ್ ಕೊಡಲಾಗ್ತಾ ಇದೆ. ಇರೋ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರದಲ್ಲಿ ಹದಿನಾರು ಲೋಕಸಭಾ ಕ್ಷೇತ್ರಕ್ಕೆ ಹಾಲಿ ಎಂ ಪಿಗಳಿಗೆ ಟಿಕೆಟ್ ಇಲ್ಲ ಅಂದ್ರೆ ಅಲ್ಲಿ ಯಾರು ಬರ್ತಾರೆ? ಹಾಗಾದ್ರೆ ಕೇವಲ ಹನ್ನೆರಡು ಕ್ಷೇತ್ರಕ್ಕೆ ಮಾತ್ರ ಹಾಲಿ ಸಂಸದರಿಗೆ ಟಿಕೆಟಾ? ಯಾಕೆ ಇಂತಹ ತೀರ್ಮಾನವನ್ನು ಹೈಕಮಾಂಡ್ ತೆಗೆದುಕೊಂಡಿದೆ? ಎಸ್, ಈಗ ನಾನು ಒಂದೊಂದಾಗಿ ಹೆಸರನ್ನ ನಿಮಗೆ ಹೇಳ್ತಾ ಹೋಗ್ತೀನಿ ನೋಡಿ. ಹದಿನಾರು ಹಾಲಿ ಸಂಸದರ ಪೈಕಿ ಒಂದ್ ನಾಲ್ಕು ಜನ ಮಾತ್ರ ಏಜ್ ಮ್ಯಾಟರ್ಡಿಯಲ್ಲಿ ಟಿಕೆಟ್ ನಿರಾಕರಣೆಗೆ ಒಳಗಾಗ್ತಾ ಇರುವಂತವ್ರು. ಬಹುತೇಕ ಅವರೇ ನಿವೃತ್ತಿ ಘೋಷಣೆ ಮಾಡಿದ್ರು. ಇನ್ನು ಹನ್ನೆರಡು ಸಂಸದರಿದಾರಲ್ಲ, ಅವರೆಲ್ಲರೂ ಕೂಡ ಆಕ್ಟಿವ್ ಆಗಿದ್ದವರು, ಈಗ ಮತ್ತೊಮ್ಮೆ ಸ್ಪರ್ಧೆ ಮಾಡಲೇಬೇಕು ಅಂತ ಓಡಾಡ್ತಾ ಇದ್ದವರು, ಕ್ಷೇತ್ರದಾದ್ಯಂತ ಈಗಾಗಲೇ ಸಂಚರಿಸ್ತಾ ಇದ್ರು, ನಾನೇ ಎಂ ಪಿ ಅನ್ನುವಂಥ ಓವರ್ ಕಾನ್ಫಿಡೆನ್ಸಲ್ಲಿದ್ದರು. ಆದರೆ ಅವರೆಲ್ಲರಿಗೂ ಕೂಡ ಟಿಕೆಟನ್ನು ನಿರಾಕರಿಸಲಾಗಿದೆ. ನೋಡಿ, ಕಾರಣ ಕೂಡ ಸರಿಯಾಗೇ ಇದೆ. ನೀವು ಹೇಳಿದ್ರೆ ನೀವೇ ಹೋಗ್ತೀರಿ. ನಂಬರ್ ಒನ್, ಯಾರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ? ಮೊದಲನೇ ಹೆಸರು ಮಂಗಳೂರು ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ನೋಡಿ, ನಳಿನ್ ಕುಮಾರ್ ಕಟೀಲ್ ಅವರಿಗೆ ತೀವ್ರವಾದಂಥ ಕಾರ್ಯಕರ್ತರ ವಿರೋಧ ಇತ್ತು. ಕ್ಷೇತ್ರದಲ್ಲಿ ಆಂಟಿ ಇನ್ಕಂಬೆನ್ಸಿ ಇತ್ತು. ಕಳೆದ ಒಂದು ವರ್ಷದಿಂದ ಅವರ ವಿರುದ್ಧ ಅಭಿಯಾನ ನಡೀತಾ ಇತ್ತು. ಮತ್ತೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಏನಾಗಿದೆ ಅನ್ನೋದು ನಿಮಗೆ ಚೆನ್ನಾಗಿ ಗೊತ್ತಿದೆ. ಅಲ್ಲಿ ಪುತ್ತಿಲ ಪರಿವಾರ ಕಟೀಲ್ ವಿರುದ್ಧ ಸಮರಕ್ಕೆ ಇಳಿದಿದೆ ಅಲ್ಲಿ. ಅದೇ ಕಾರಣಕ್ಕಾಗಿ ಕಳೆದ ಬಾರಿ ಪುತ್ತೂರು ವಿಧಾನಸಭಾ ಕ್ಷೇತ್ರವನ್ನು ಬಿಜೆಪಿ ಕಳ್ಕೊಳ್ಬೇಕಾಯ್ತು. ಅರುಣ್ ಕುಮಾರ್ ಪುತ್ತಿಲ ಅವರು ನೇರವಾಗಿ ನಳಿನ್ ಕುಮಾರ್ ಕಟೀಲ್ ಅವರ ವಿರುದ್ಧ ಸಮರವನ್ನ ಸಾರಿದ್ದಾರೆ. ಅಲ್ಲಿ ಕಾರ್ಯಕರ್ತರ ಅಭಿಪ್ರಾಯವೇ ನಳಿನ್ ಕುಮಾರ್ ಕಟೀಲ್ ಅವರ ವಿರುದ್ಧ ಇದೆ. ನೀವು ನೆನ್ಪು ಮಾಡ್ಕೊಳ್ಳಿ, ಇಲ್ಲಿ ಬಿಜೆಪಿ ಗೌರ್ಮೆಂಟ್ ಇದ್ದಾಗಲೇ ಅಲ್ಲಿ ಎಷ್ಟರ ಮಟ್ಟಿಗೆ ವಿರೋಧ ವ್ಯಕ್ತ ಆಯಿತು ಅವರಿಗೆ ಅಂತ ಹೇಳಿ. ನಳಿನ್ ಕುಮಾರ್ ಕಟೀಲ್ ಅವರ ಕಾರನ್ನ ಗಡಗಡ ಗಡ ಅಲ್ಲಾಡಿಸ್ಬಿಟ್ರಲ್ಲ, ನೆನ್ಪು ಮಾಡ್ಕೊಳ್ಳಿ, ಆ ದೃಶ್ಯ ಕಣ್ಮುಂದೆ ತಗೊಳ್ಳಿ, ಎಷ್ಟರ ಮಟ್ಟಿಗೆ ವಿರೋಧ ಇದೆ ಅವರಿಗೆ ಅಂತೇಳಿ. ಅದನ್ನ ಬಿಜೆಪಿ ಹೈಕಮಾಂಡ್ ಸರಿಯಾಗಿ ಲೆಕ್ಕ ಹಾಕಿದೆ. ಅದೇ ಕಾರಣಕ್ಕಾಗಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಿ ಅಲ್ಲಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಟಿಕೆಟ್ ಅನ್ನ ನೀಡ್ತಾ ಇದೆ. ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಬಹಳ ಆಕ್ಟಿವ್ ಆಗಿದ್ದಾರೆ, ಸಂಘ ಪರಿವಾರದ ಆಶೀರ್ವಾದ ಇದೆ, ಒಂದು ಹೊಸ ಮುಖಕ್ಕೆ ಅವಕಾಶವನ್ನು ಕೊಟ್ಟಾಗುತ್ತೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಈ ಬಾರಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಟಿಕೆಟನ್ನು ನಿರಾಕರಿಸಿ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರಿಗೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಇನ್ನು ನಂಬರ್ ಟೂ ಸದಾನಂದಗೌಡ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದಿಂದ ತೀವ್ರವಾದ ಪ್ರಯತ್ನದಲ್ಲಿದ್ದರು. ಯಡಿಯೂರಪ್ಪನವರ ಮೂಲಕ ಅವರು ಶತಪ್ರಯತ್ನ ಮಾಡಿದ್ರು ಮತ್ತೆ ಟಿಕೆಟನ್ನು ಪಡಿಬೇಕು ಅಂತ. ಆದರೆ ಅವರ ಪ್ರಯತ್ನ ನೀರಿನಲ್ಲಿ ಹೋಮ ಮಾಡಿದಾಗಿದೆ. ಅವರಿಗೆ ಹೈಕಮಾಂಡ್ ಟಿಕೆಟನ್ನು ನಿರಾಕರಿಸಿದೆ. ಸದಾನಂದ ಗೌಡರಿಗೆ ಟಿಕೆಟನ್ನು ನಿರಾಕರಿಸಲಿಕ್ಕೆ ಕಾರಣ ಬಹುತೇಕ ಅವರ ಪರ್ಫಾರ್ಮೆನ್ಸ್ ಒಂದು, ಆದರೆ ಅದಕ್ಕಿಂತ ಮುಖ್ಯವಾದ್ದು ನೀವು ಗೊತ್ತಿರ್ಬೋದು, ಒಂದು ವಿಡಿಯೋ ಬಹಳ ವೈರಲ್ ಆಗಿತ್ತು. ಅವ್ರು ಹೋಗಿ ಇಂಜೆಕ್ಷನ್ ಆರ್ಡರ್ ಎಲ್ಲ ತಂದಿದ್ರು. ಸೊ ಆ ಹಿನ್ನೆಲೆಯಲ್ಲೂ ಕೂಡ ಟಿಕೆಟ್ ನಿರಾಕರಿಸಿರುವಂಥ ಸಾಧ್ಯತೆ ನಿಚ್ಚಳವಾಗಿದೆ. ಮತ್ತು ಹೈಕಮಾಂಡ್ ವಿರುದ್ಧ, ಪಕ್ಷದ ವಿರುದ್ಧವೇ ದನಿ ಎತ್ತಿದ್ರು. ಯಡಿಯೂರಪ್ಪನವರ ಪರವಾಗಿ, ವಿಜೇಂದ್ರ ಪರವಾಗಿ ಮಾತನಾಡ್ತಾ ಹೈಕಮಾಂಡ್ನ ನಿಲುವಿನ ವಿರುದ್ಧವೇ ಅವರು ತೊಡೆ ತಟ್ಟಿದ್ರು. ಇವೆಲ್ಲವನ್ನು ಕೂಡ ಕನ್ಸಿಡರ್ ಮಾಡಿ ಸದಾನಂದ ಗೌಡರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಅವರ ಸ್ಥಾನದಲ್ಲಿ ಬಹುತೇಕ ಮೈಸೂರಿನಲ್ಲಿ ಟಿಕೆಟ್ ನಿರಾಕರಣೆಗೆ ಒಳಗಾಗಿರುವಂಥ ಪ್ರತಾಪ್ ಸಿಂಹ ಅವರಿಗೆ ಇಲ್ಲಿ ಟಿಕೆಟ್ ನೀಡುವಂಥ ಸಾಧ್ಯತೆ ಇದೆ. ಎಸ್, ನನ್ನ ಮೂರನೇ ಹೆಸರು ಅದೇ, ಮೈಸೂರು ಲೋಕಸಭಾ ಕ್ಷೇತ್ರ ಪ್ರತಾಪ್ ಸಿಂಹ ಅವರಿಗೆ ಮೈಸೂರು ಲೋಕಸಭಾ ಕ್ಷೇತ್ರದ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಆದರೆ ಪ್ರತಾಪ್ ಸಿಂಹಗೆ ಟಿಕೆಟ್ ಸಿಗದೇ ಇರಲಿಕ್ಕೆ ಕಾರಣ ಅಲ್ಲಿ ಯದುವೀರ್ ಅವರಿಗೆ ಟಿಕೆಟ್ ಅನ್ನು ನೀಡ್ತಾ ಇರುವಂಥದ್ದು. ಮೈಸೂರು ರಾಜ ಸಂಸ್ಥಾನದ ಯದುವೀರ್ ಕೃಷ್ಣದತ್ತ ಚಾಮರಾಜ ಒಡೆಯರ್ ಅವರನ್ನ ಈ ಬಾರಿ ಮೈಸೂರು ಲೋಕಸಭಾ ಕ್ಷೇತ್ರದಿಂದ ಕಣಕ್ಕಿಳಿಸಲಿಕ್ಕೆ ಬಿಜೆಪಿ ಹೈಕಮಾಂಡ್ ತೀರ್ಮಾನವನ್ನು ಮಾಡಿದೆ. ಯಾಕಂದ್ರೆ ಅವ್ರನ್ನ ಕಣಕ್ಕಿಳಿಸಿದ್ರೆ ಅಲ್ಲಿ ಮಂಡ್ಯ, ಚಾಮರಾಜನಗರ ಈ ಎಲ್ಲ ಭಾಗದಲ್ಲೂ ಕೂಡ ಬಿಜೆಪಿಗೆ ಅಡ್ವಾಂಟೇಜ್ ಆಗುತ್ತೆ. ಅಷ್ಟರ ಮಟ್ಟಿಗೆ ಮೈಸೂರು ಮಹಾರಾಜರ ಪ್ರಭಾವ ಆ ಭಾಗದಲ್ಲಿದೆ. ಇದನ್ನ ಲೆಕ್ಕ ಹಾಕಿಯೇ ಯದುವೀರ್ ಅವ್ರನ್ನ ಕಣಕ್ಕಿಳಿಸಿದ್ದಾರೆ. ಈ ಕಾರಣಕ್ಕಾಗಿ ಪ್ರತಾಪ್ ಸಿಂಹ ಅವರು ಅನಿವಾರ್ಯವಾಗಿ ಮೈಸೂರಿನ ಟಿಕೆಟನ್ನು ಕಳೆದುಕೊಂಡಿದ್ದಾರೆ. ಅವರಿಗೆ ಪರ್ಯಾಯವಾಗಿ ಬೆಂಗಳೂರು ಉತ್ತರ ಲೋಕಸಭಾ ಕ್ಷೇತ್ರದ ಟಿಕೆಟನ್ನು ಕೊಡುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇನ್ನು ನಾನು ಹೇಳ್ತಾ ಇರುವಂತಹ ನಾಲ್ಕನೇ ಹೆಸರು ಮುನಿಸ್ವಾಮಿ. ಇನ್ನು ಟಿಕೆಟ್ ನಿರಾಕರಣೆಗೆ ಒಳಗಾಗಿರುವಂತಹ ನಾಲ್ಕನೇ ಸಂಸದರು ಕೋಲಾರ ಲೋಕಸಭಾ ಕ್ಷೇತ್ರದ ಹಾಲಿ ಬಿಜೆಪಿ ಸಂಸದ ಮುನಿಸ್ವಾಮಿ. ನೋಡಿ, ಇವ್ರದ್ದೊಂದು ರೀತಿ ದುರಾದೃಷ್ಟ ಅಂತ ಹೇಳ್ಬೋದು. ಆ ಕ್ಷೇತ್ರ ಜೆ ಡಿ ಎಸ್ ತೆಕ್ಕೆಗೆ ಹೋಗಿದೆ. ಹೀಗಾಗಿ ಅನಿವಾರ್ಯವಾಗಿ ಮುನಿಸ್ವಾಮಿ ಅವರು ಅಲ್ಲಿ ಕ್ಷೇತ್ರವನ್ನು ಬಿಟ್ಕೊಡ್ಬೇಕಾದಂಥ ಪರಿಸ್ಥಿತಿಗೆ ಬಂದಿದ್ದಾರೆ. ಮೈತ್ರಿ ಸೂತ್ರದ ಭಾಗವಾಗಿ ಕೋಲಾರ ಲೋಕಸಭಾ ಕ್ಷೇತ್ರ ಜೆ ಡಿ ಎಸ್ ತೆಕ್ಕೆಗೆ ಹೋಗಿದೆ. ಮಂಡ್ಯ, ಹಾಸನ, ಕೋಲಾರ ಮೂರು ಹೋಗಿದೆ. ಹೀಗಾಗಿ ಮುನಿಸ್ವಾಮಿ ಅವರಿಗೆ ಬೇರೆ ದಾರಿಯೇ ಇಲ್ಲ. ಅಲ್ಲಿ ಜೆ ಡಿ ಎಸ್ ಅಭ್ಯರ್ಥಿಗೆ ದಾರಿ ಮಾಡಿಕೊಡ್ಬೇಕಾಗಿದೆ. ಹೀಗಾಗಿ ಅವರು ಟಿಕೆಟ್ ನಿರಾಕರಣೆಗೆ ಒಳಗಾಗಿದ್ದಾರೆ. ಅದಕ್ಕೆ ಬದಲಾಗಿ ಅವರಿಗೆ ಯಾವುದೇ ಕ್ಷೇತ್ರ ಕೂಡ ಸಿಗ್ತಾ ಇಲ್ಲ. ಅಲ್ಲಿ ಜೆ ಡಿ ಎಸ್ನ ಗೆಲ್ಲುವಂಥ ಹೊಣೆಗಾರಿಕೆಯನ್ನ ಇದೇ ಮುನಿಸ್ವಾಮಿ ಅವರ ಹೆಗಲಿಗೆ ಹೊರಿಸಿದ್ದಾರೆ. ಹೀಗಾಗಿ ಮುನಿಸ್ವಾಮಿ ಅವರು ಟಿಕೆಟ್ ನಿರಾಕರಣೆಗೆ ಒಳಗಾಗಿರುವಂಥ ನಾಲ್ಕನೇ ಸಂಸದ. ಇನ್ನು ಟಿಕೆಟ್ ನಿರಾಕರಣೆಗೆ ಒಳಗಾಗಿರುವ ಐದನೇ ಸಂಸದ ಬೀದರ್ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ಭಗವಂತ ಖೂಬಾ. ಅವರಿಗೆ ಬಹಳ ವಿರೋಧ ಇತ್ತು. ಸ್ಥಳೀಯ ಶಾಸಕರು, ಸ್ಥಳೀಯ ನಾಯಕರು, ಕಾರ್ಯಕರ್ತರ ವಿರೋಧ ಇತ್ತು. ಹೀಗಾಗಿ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ. ಭಗವಂತ ಖೂಬಾ ಅವರು ಬಹಿರಂಗ ಸಮರಕ್ಕೆ ಎಳೆದಿದ್ರು. ಅಲ್ಲಿ ಪ್ರಭು ಚವಾಣ್ ಅವರ ಜೊತೆ ಅವರ ಓಪನ್ ವಾರ್ ನಡೀತಾ ಇತ್ತು. ಹೀಗಾಗಿ ಪ್ರಭು ಚವಾಣ್ ಯಾವುದೇ ಕಾರಣಕ್ಕೂ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂಥ ಅಭಿಪ್ರಾಯವನ್ನು ಹೈಕಮಾಂಡ್ಗೆ ಕೊಟ್ಟಿದ್ರು. ಅಲ್ಲಿ ಸರ್ವೆಯಲ್ಲೂ ಕೂಡ ಭಗವಂತ ಖೂಬಾ ಅವರಿಗೆ ನೆಗೆಟಿವ್ ರಿಪೋರ್ಟ್ ಬಂದಿದೆ. ಹೀಗಾಗಿ ಭಗವಂತ ಖೂಬಾ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಅಲ್ಲಿ ಹೊಸ ಮುಖಕ್ಕೆ ಅವಕಾಶವನ್ನು ಕೊಡಲಾಗ್ತಾ ಇದೆ. ಇನ್ನು ಮಂಗಳ ಅಂಗಡಿ, ಬೆಳಗಾವಿ ಲೋಕಸಭಾ ಕ್ಷೇತ್ರ. ಬೆಳಗಾವಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದೆ ಮಂಗಳ ಅಂಗಡಿ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಕಳೆದ ಬಾರಿಯೇ ಬೈ ಎಲೆಕ್ಷನ್ನಲ್ಲಿ ಅವರಿಗೆ ಟಿಕೆಟ್ ಕೊಡಲಿಕ್ಕೆ ಹೈಕಮಾಂಡ್ಗೆ ಮನಸ್ಸಿರಲಿಲ್ಲ. ಆದರೆ ಕೊನೆ ಕ್ಷಣದಲ್ಲಿ ಅನಿವಾರ್ಯವಾಗಿ ಟಿಕೆಟ್ ಅನ್ನು ನೀಡಿತ್ತು. ಕೇವಲ ಐದು ಸಾವಿರ ಚಿಲ್ಲರೆ ಮತದಲ್ಲಿ ಅವರು ಗೆದ್ದಿದ್ರು. ಆದರೆ ಈ ಬಾರಿ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಅಲ್ಲಿ ಬಹುತೇಕ ಅವರ ಕುಟುಂಬದವರೇ ಆಗಿರುವಂತಹ ಬೀಗರು ಜಗದೀಶ್ ಶೆಟ್ಟರ್ ಅವರಿಗೆ ಟಿಕೆಟ್ ಅನ್ನು ನೀಡುವಂತಹ ಸಾಧ್ಯತೆಗಳು ನಿಚ್ಚಳವಾಗಿದೆ. ಇನ್ನು ಟಿಕೆಟ್ ನಿರಾಕರಣೆಗೆ ಒಳಗಾಗಿರುವ ಏಳನೇ ಸಂಸದರು ದಾವಣಗೆರೆ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ G M Siddeshwar. G M Siddeshwar ಅವರಿಗೆ ಏಜ್ ಮ್ಯಾಟರ್ ಕೂಡ ಇರಬಹುದು, ಆದರೆ ಸ್ಥಳೀಯವಾಗಿ ಅವರಿಗೂ ಕೂಡ ವಿರೋಧ ಇದೆ, ಸ್ಥಳೀಯ ನಾಯಕರ ವಿರೋಧ ಇದೆ. ರೇಣುಕಾಚಾರ್ಯ ಓಪನ್ ವಾರ್ ಮಾಡ್ತಾ ಇದ್ರು. ಹಾಗಂತ ರೇಣುಕಾಚಾರ್ಯ ಅವರಿಗೆ ಅಲ್ಲಿ ಟಿಕೆಟ್ ಅನ್ನ ಕೊಡ್ತಾರಾ ಅಥವಾ ಹೊಸ ಮುಖಕ್ಕೆ ಅವಕಾಶವನ್ನು ಕೊಡ್ತಾರಾ? ಇದೊಂದು ಪ್ರಶ್ನೆ ಇದೆ. ಆದರೆ ಸಿದ್ದೇಶ್ವರ್ ಅವರಿಗೆ ಹೈಕಮಾಂಡ್ ಟಿಕೆಟ್ ಅನ್ನ ನಿರಾಕರಿಸಿದೆ. ಇನ್ನು ಬಳ್ಳಾರಿ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ದೇವೇಂದ್ರಪ್ಪ ಅವ್ರದ್ದು ಕೂಡ ಬಹಳಷ್ಟು ಕಾಂಟ್ರವರ್ಸಿ ಆಗಿತ್ತು ಅವರ ಮಗನ ಕಾರಣಕ್ಕಾಗಿ, ಹಾಗೆ ಅವರ ಪರ್ಫಾರ್ಮೆನ್ಸ್ ಹಾಗೂ ಸರ್ವೆ ರಿಪೋರ್ಟ್ ಇದನ್ನು ಆಧರಿಸಿ ಅವರಿಗೆ ಟಿಕೆಟ್ ಅನ್ನು ನಿರಾಕರಿಸಲಾಗಿದೆ. ಅಲ್ಲಿ ಶ್ರೀರಾಮುಲು ಅವರಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ಶ್ರೀರಾಮುಲು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ರು. ಈ ಬಾರಿ ಲೋಕಸಭೆಗೆ ಹೋಗ್ಲಿಕ್ಕೆ ಬಹಳ ಉತ್ಸುಕರಾಗಿದ್ರು. ಅವರಿಗೆ ಹೈಕಮಾಂಡ್ ಅವಕಾಶವನ್ನು ಮಾಡಿಕೊಟ್ಟಿದೆ ಅನ್ನುವಂಥದ್ದು. ಇನ್ನು ಕೊಪ್ಪಳದಿಂದ ಕರಡಿ ಸಂಗಣ್ಣ ಅವರಿಗೂ ಕೂಡ ಟಿಕೆಟ್ ಅನ್ನು ನಿರಾಕರಿಸಿದೆ. ಕಳೆದ ಒಂದು ವರ್ಷದಿಂದ ಅವರ ಹೆಸರು ತೂಗುಯಲ್ಲ ತೂಗುಯ್ಯಾಲೆಯಲ್ಲಿತ್ತು. ಸ್ವತಃ ಅವರೇ ಪ್ರೆಸ್ ಮೀಟ್ ಮಾಡಿ ನಾನು ಸ್ಪರ್ಧೆಗೆ ಅಷ್ಟರ ಮಟ್ಟಿಗೆ ಆಸಕ್ತನಾಗಿಲ್ಲ ಅಂತ ಹೇಳಿದ್ರು. ಅವರಿಗೂ ಕೂಡ ಟಿಕೆಟ್ ಅನ್ನು ನಿರಾಕರಿಸಿದ್ದಾರೆ. ಅದಾದ ನಂತರ ರಮೇಶ್ ಜಿಗಜಿಣಗಿ, ನಿಮಗೆ ಗೊತ್ತು, ರಮೇಶ್ ಜಿಗಜಿಣಗಿ ವಿಜಯಪುರ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದರು. ಕಳೆದ ಎರಡು ದಿನಗಳಿಂದ ಬಹಳ ಫ್ರಸ್ಟ್ರೇಟ್ ಆಗಿ ಸ್ಟೇಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಯಾಕಂದ್ರೆ ಅವರಿಗೂ ಮೆಸೇಜ್ ಬಂದಿದೆ ಟಿಕೆಟ್ ಅನ್ನ ನಿರಾಕರಿಸಲಾಗಿದೆ ಅಂತ. ಬಹುತೇಕ ಅವರಿಗೂ ಕೂಡ ಏಜ್ ಮ್ಯಾಟರ್ ಆಗಿರುವಂತ ಸಾಧ್ಯತೆ ಇದೆ. ಅದು ರಿಸರ್ವ್ ಕಾನ್ಸ್ಟಿಟ್ಯೂನ್ಸಿ. ಅಲ್ಲಿ ರಮೇಶ್ ಜಿಗಜಿಣಗಿ ಅವರು ಪಾಪ್ಯುಲರ್ ಅನ್ನೋದ್ರಲ್ಲಿ ಎರಡನೇ ಮಾತಿಲ್ಲ. ಆದರೆ ಏಜ್ ಮ್ಯಾಟರ್, ಭವಿಷ್ಯದ ದೃಷ್ಟಿ ಹಾಗೂ ಸ್ಥಳೀಯ ನಾಯಕರ ಅಭಿಪ್ರಾಯವನ್ನು ಆಧರಿಸಿ ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ರಮೇಶ್ ಜಿಗಜಿಣಗಿ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಅಲ್ಲಿ ಹೊಸ ಮುಖಕ್ಕೆ ಬಹುತೇಕ ಕೊಡಚಿಯ ರಾಜೀವ್ ಅವರಿಗೆ ಅವಕಾಶವನ್ನು ನೀಡುವಂಥ ಸಾಧ್ಯತೆಗಳು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ ಅನ್ನುವಂಥದ್ದು. ಇನ್ನು ಚಿತ್ರದುರ್ಗ ಲೋಕಸಭಾ ಕ್ಷೇತ್ರದ ಹಾಲಿ ಸಂಸದ ನಾರಾಯಣಸ್ವಾಮಿ, ಕೇಂದ್ರ ಸಚಿವರು ಇವರು, ಆದರೂ ಕೂಡ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಸ್ವತಃ ನಾರಾಯಣ ಸ್ವಾಮಿ ಅವರು ಅಷ್ಟರ ಮಟ್ಟಿಗೆ ಆಸಕ್ತರಾಗಿಲ್ಲ. ಅವರು ರಾಜ್ಯ ರಾಜಕಾರಣಕ್ಕೆ ಬರುವಂಥ ಮನಸ್ಥಿತಿಯಲ್ಲಿದ್ದಾರೆ. ಹೀಗಾಗಿ ಚಿತ್ರದುರ್ಗದಲ್ಲಿ ನಾರಾಯಣ ಸ್ವಾಮಿ ಅವರಿಗೆ ಟಿಕೆಟನ್ನು ನಿರಾಕರಿಸಲಾಗಿದೆ. ಅಲ್ಲೂ ಕೂಡ ಹೊಸ ಮುಖಕ್ಕೆ ಅವಕಾಶವನ್ನು ಕೊಡಲಿಕ್ಕೆ ಹೈಕಮಾಂಡ್ ತೀರ್ಮಾನವನ್ನು ಮಾಡಿದೆ ಅನ್ನುವಂಥದ್ದು. ಇನ್ನು ಟಿಕೆಟ್ ನಿರಾಕರಣೆಗೆ ಒಳಗಾಗಿರುವ ಹನ್ನೆರಡನೇ ಸಂಸದ, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಫೈರ್ ಬ್ರ್ಯಾಂಡ್ ಇಮೇಜ್ ಅನ್ನು ಹೊಂದಿರುವಂತಹ ಅನಂತಕುಮಾರ್ ಹೆಗಡೆ. ಬಹುಶಃ ಅವರ ಹೇಳಿಕೆಗಳು, ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ ಅವರಿಗೆ ಎರವಾಗಿ ಪರಿಣಮಿಸಿದೆ. ಈಗ ಸರ್ವೆ ಮಾಡಿದ್ರು ಕೂಡ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ most popular face Ananthkumar Hegde. ಸರ್ವೆಯಲ್ಲಿ ಅವರ ರಿಪೋರ್ಟೇ ನಂಬರ್ ಒನ್. ಆದರೆ ರಾಜ್ಯ ನಾಯಕರ ನೆಗೆಟಿವ್ ರಿಪೋರ್ಟ್ ಹಾಗೂ ಅವರು ಕೊಟ್ಟಂತ ಕಾಂಟ್ರವರ್ಷಿಯಲ್ ಸ್ಟೇಟ್ಮೆಂಟ್ಸ್ ಅವರಿಗೆ ಋಣಾತ್ಮಕವಾಗಿ ಪರಿಣಮಿಸಿದೆ. ಹೀಗಾಗಿ ಅನಂತಕುಮಾರ್ ಹೆಗಡೆ ಅವರಿಗೂ ಟಿಕೆಟ್ ಅನ್ನು ನೀಡಬಾರದು ಅನ್ನುವಂಥ ಒತ್ತಡ ಹೈಕಮಾಂಡ್ ಮೇಲಿದೆ. ಅಂತಿಮವಾಗಿ ಹೈಕಮಾಂಡ್ ಇವರ ವಿಚಾರದಲ್ಲಿ ಏನು ತೀರ್ಮಾನ ಮಾಡುತ್ತೆ, ಇದೊಂದು ಕ್ವಶನ್ ಮಾರ್ಕ್ ಇದೆ. ಇನ್ನುಳಿದಂತೆ ನಾಲ್ಕು ಹಾಲಿ ಸಂಸದರು, ಹಾವೇರಿಯ ಶಿವಕುಮಾರ್ ಉದಾಸಿ ಸ್ವಯಂ ಪ್ರೇರಿತವಾಗಿ ಅವರು ಚುನಾವಣಾ ರಾಜಕಾರಣದಿಂದ ನಿವೃತ್ತಿಯನ್ನು ತೆಗೆದುಕೊಂಡಿದ್ದಾರೆ. ಚಾಮರಾಜನಗರದ ಶ್ರೀನಿವಾಸ್ ಪ್ರಸಾದ್ ವಯಸ್ಸಿನ ಕಾರಣಕ್ಕೆ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ತೆಗೆದುಕೊಂಡಿದ್ದಾರೆ. ತುಮಕೂರಿನ ಜಿ ಎಸ್ ಬಸವರಾಜ್ ಇವರು ಕೂಡ ವಯಸ್ಸಿನ ಕಾರಣಕ್ಕಾಗಿ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ತೆಗೆದುಕೊಂಡಿದ್ದಾರೆ. ಚಿಕ್ಕಬಳ್ಳಾಪುರದ ಬಿ ಎನ್ ಬಚ್ಚೇಗೌಡರು ಒನ್ಸ್ ಅಗೈನ್ ಏಜಿನ ಕಾರಣಕ್ಕಾಗಿ ಅವರು ಕೂಡ ಚುನಾವಣಾ ರಾಜಕಾರಣದಿಂದ ನಿವೃತ್ತಿ ತೆಗೆದುಕೊಂಡಿದ್ದಾರೆ. ಅವ್ರ ಮಗ ಕಾಂಗ್ರೆಸ್ಸಲ್ಲಿದ್ದಾರೆ. ಹೀಗಾಗಿ ಬಹುತೇಕ ಬಚ್ಚೇಗೌಡರು ಈ ಬಾರಿ ಕಾಂಗ್ರೆಸ್ ಪರವಾಗಿ ಕೆಲಸ ಮಾಡುವಂಥ ಸಾಧ್ಯತೆಗಳು ನಿಚ್ಚಳವಾಗಿದೆ. ಹೀಗೆ ಹದಿನಾರು ಹಾಲಿ ಸಂಸದರಿಗೆ ಟಿಕೆಟನ್ನು ನಿರಾಕರಿಸುವ ಮೂಲಕ ಹೈಕಮಾಂಡ್ ಒಂದು ಕ್ಷಿಪ್ರ ಕ್ರಾಂತಿಯ ತೀರ್ಮಾನವನ್ನು ತೆಗೆದುಕೊಂಡಿದೆ. ಹದಿನಾರು ಸಂಸದರಿಗೆ ಬಹುತೇಕ ವಿಶ್ರಾಂತಿಯನ್ನು ಕೊಡ್ತಾ ಇದೆ. ಈ ತೀರ್ಮಾನದ ಪೈಕಿ, ಈ ಹದಿನಾರು ಸಂಸದರ ಪೈಕಿ ಯಾರಿಗೆ ಟಿಕೆಟನ್ನು ಕೊಡಬೇಕಿತ್ತು, ಯಾವುದೇ ಕಾರಣಕ್ಕೂ ನಿರಾಕರಿಸಬಾರದಿತ್ತು ಅನ್ನೋದಾದರೆ ಯಾರು, ಇಂಥವ್ರಿಗೆ ಟಿಕೆಟ್ ಕೊಡಬೇಕಿತ್ತು ಆದರೆ ಹೈಕಮಾಂಡ್ ಕೊಟ್ಟಿಲ್ಲ, ಕೊಡಿ ಅನ್ನುವಂಥ ಒತ್ತಾಯವನ್ನು ನೀವು ಮಾಡೋದಾದರೆ ಯಾರ ಹೆಸರನ್ನ ಹೇಳ್ತೀರಿ? ಕಮೆಂಟ್ ಮಾಡಿ. ಹಾಗೆ ಇವರಿಗೆ ಟಿಕೆಟ್ ಕೊಡದೇ ಇದ್ದಿದ್ದೇ ಸರಿ ಅಂತ ಹೇಳಿ ಯಾರ ಹೆಸರನ್ನ ಹೇಳ್ತೀರಿ, ಅದನ್ನು ಕೂಡ ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.